ನಮಸ್ತೆ. ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದಿಂದ ಮಹತ್ವದ ಸಭೆ ಆಗಿದೆ, ಮತ್ತೆ ಪೋಸ್ಟ್ ಕೊಟ್ಟಿದ್ದೀರಾ, ಹೇಳಿ ಸರ್.
ಆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಊಡು ಹೂಡಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ವಿಭಾಗದ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಿಯವರು ಇವತ್ತು ಅವರ ಸಮಿತಿಗೆ ಒಂದು ಹುದ್ದೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಂಗೀತ ಅವರವರಿಗೆ, ಪುಷ್ಪಲತಾ ಅವರಿಗೆ ಮತ್ತು ಆ, ವೆಂಡಮಣಿಯವರಿಗೆ ಇವತ್ತು ಆ ಹೂಡಿ ಬ್ಲಾಕ್ನ ಆ, ಕಾಂಗ್ರೆಸ್ ಸಮಿತಿಯ ಮಹಿಳಾ ಬೀದಿ ಬದಿ ವ್ಯಾಪಾರಿ ವಿಭಾಗದ ವತಿಯಿಂದ ಉಪಾಧ್ಯಕ್ಷರವನ್ನ ನೇಮಕಾತಿ ಆದೇಶ ಕೊಟ್ಟಿರ್ತಕ್ಕಂಥದ್ದು. ಇದಕ್ಕೆ ಮಹಿಳಾ ಆ, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕಾವೇಶ್ವರಿಯವರ ಅವರ ಆದೇಶದ ಮೇರೆಗೆ ಇವತ್ತೊಂದು ಶಿಫಾರಸು ಕೊಟ್ಟಿರೋ ಎಲ್ಲ ಒಂದು ಆ, ಮ- ಪತ್ರವನ್ನ ನೀಡಿರ್ತಕ್ಕಂಥದ್ದು. ಮತ್ತು ನಮ್ಮ ಮಾದೇಪುರನ ಮಾಜಿ ಸಚಿವರಾಗಿರ್ತಕ್ಕಂಥ ನಮ್ಮ ಎಚ್ ನಾಗೇಶ್ವರ್ ಅವರು ಶಿಫಾರಸು ಮಾಡಿದ್ದಾರೆ. ಅದು ಮುಖಾಂತರವಾಗಿ ಇವತ್ತ ಹೂಡಿ ಬ್ಲಾಕ್ ನಲ್ಲಿ ಸುಮಾರು ಆ, ನೂರಾರು ಜನ ಆ ಬೀದಿ ಬದಿ ವ್ಯಾಪಾರಿಗಳು ಇರ್ತಕ್ಕಂಥದ್ದು. ಅವರಿಗೆ ಇವತ್ತ ಹೂಡಿ ಬ್ಲಾಕ್ನ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತಿ ಅವರು ಇವತ್ತು ನಮ್ಮ ಕಾ- ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬಂದು ಆ ಹುದ್ದೆಯನ್ನ ಆ, ನೀಡಿದ್ದಾರೆ. ಅವರು ಒಳ್ಳೆ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಬೇಕು ಮತ್ತು ಬೀದಿ ಬದಿ ವ್ಯಾಪಾರಿ ಸಂಘಟನೆ ಮಾಡಬೇಕು. ಅಲ್ಲಿನ ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆ, ಬ್ಲಾಕ್ ಸದಸ್ಯರ ಜೊತೆ ಮತ್ತು ಸಂಪರ್ಕ ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡ್ಲಿ ಅಂತೇಳಿ ನಾನು ಅವ್ರಿಗೆ ಒಳ್ಳೆ ಆ, ಒಂದು ಅಭಿಪ್ರಾಯವನ್ನ ತಿಳಿಸಿದ್ದೀನಿ. ಅವರಿಗೆಲ್ಲರೂ ಶುಭವಾಗ್ಲಿ, ಶುಭ ನುಡಿ.
ಸರ್, ಒಂದೇ ಒಂದೇ ಒಂದು ವಿಷಯ ಸರ್, ಕಾರ್ಪೊರೇಟ್ ಎಲೆಕ್ಷನ್ಗೆ ಬಹಳಷ್ಟು ಹೆಣ್ಮಕ್ಳಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮತ್ತೆ ಉಪ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತೆ ತಮ್ಮ ಎಲ್ಲ ನೇತೃತ್ವದ ಹೆಣ್ಮಕ್ಳಿಗೆ ಬಹಳ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ ಸರ್, ಅದ್ರ ಬಗ್ಗೆ ತಾನೇ.
ಇವಾಗ ನಾವು ಇದನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಆ, ನಮ್ಮ ಡಿ ಕೆ ಶಿವಕುಮಾರ್ ಜಿಯವರು ಮತ್ತು ಅದೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಾರಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಸಹಿತ ಈ ಬೀದಿ ಬದಿ ವ್ಯಾಪಾರಿಗಳ ಬಗ್ಗೆ ಮತ್ತು ಮಹಿಳೆಯರಿಗೆ ಶಕ್ತಿಯನ್ನ ತುಂಬಬೇಕು ಅಂತ ಹೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು. ಇವತ್ತಿನ ದಿವಸ ಹೂಡಿ ಬ್ಲಾಕ್ನಲ್ಲಿ ಮಹಿಳೆಯರೇ ಜಾಸ್ತಿ ಇದ್ದಾರೆ ಬೀದಿ ಬದಿ ವ್ಯಾಪಾರಿಗಳು. ಆ ಭಾಗದಲ್ಲಿ ಆ, ಶಾಂತಿ ಎಂಬ ಮಹಿಳೆ ಅಧ್ಯಕ್ಷರು ಮಾಡಿದ್ದೀವಿ. ಆ ಭಾಗದಲ್ಲಿ ಎಲ್ಲಾ ಮಹಿಳೆಯರನ್ನ ಸಂಗ್ರಹಣೆ ಮಾಡಿ ಆ ನಿಜವಾದ ಮತದಾರರನ್ನ ಹುಡುಕಿ ಮತ್ತು ಅಲ್ಲಿರತಕ್ಕಂತ ಬೀದಿ ಬದಿ ವ್ಯಾಪಾರಿಗಳು ಈ ವಿಭಾಗಕ್ಕೆ ಆ ಹುದ್ದೆಯನ್ನ ಮತದಾರರನ್ನ ಪರಿಶೀಲನೆ ಮಾಡಿ ಆ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಬೇಕು ಮತ್ತು ವಾರ್ಡ್ನ ಆ, ನಮ್ಮ ಮುಂದಿನ ಮುಂದಿನ ದಿನದಲ್ಲಿ ವಾರ್ಡ್ ಆ ಕಾರ್ಪೊರೇಟರ್ ಯಾರು ನಿಂತ್ಕೋತಾರೋ ಅವರಿಗೆ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನ ಕೊಡುವುದಕ್ಕೆ ಇವತ್ತಿನ ಸಂಘಟನೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ನಿಮಿಷ, ಒಂದು ಮಿನಿಟ್ ಹಾಗೆ ಇಟ್ಕೊಳ್ಳಿ. ಅದಕ್ಕೆ ಸರ್, ಸ್ವಲ್ಪ ಈ ಕಡೆ ಬನ್ನಿ ನೀವು ಸರ್.
ನೀವು ಇಲ್ಲಿ ಬನ್ನಿ, ಈ ಕಡೆ ಬನ್ನಿ.
ನಾನು ಈ ಕಡೆ ಬಂದ್ಬಿಡಿ.
ನೀವು ಜಾಯ್ನ್ ಆಗಿ ನೀವು ಸಿಕ್ಕಲ್ವಾ ಜಾಸ್ತಿ ಬನ್ನಿ.
ನೀವು ಬರ್ರಿ, ಎಲ್ಲರೂ ಬರ್ರಿ.
ಹಾಂ, ಇಲ್ಲಿ ನೋಡಿ.
ನೀವು ಸರ್ ಒಬ್ರು ದಯವಿಟ್ಟು ನೀವು ಪೋಸ್ಟ್ ತಗೋತಾ ಇದ್ದೀರಾ, ಖುಷಿಯಿಂದ ತಗೊಳ್ಳಿ.
ಮೇಡಮ್, ಇಲ್ಲಿ ನೋಡಿ. One minute, one minute.
ಎಲ್ಲರೂ ಆಂಟಿಯರ್ ಕಡ್ರಿ.